ರಾಜ್ಯದಲ್ಲಿ ಮತ್ತಷ್ಟು ತೀವ್ರಗೊಳ್ತಾ ಇದೆ ಆರ್ ಎಸ್ ಎಸ್ ನಿಷೇಧದ ಸಂಘರ್ಷ. ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ಹೇಳಿ Priyank Kharge ಪತ್ರ ಬರೆದಿದ್ರಲ್ಲ, ಆ ಪತ್ರದ ಬೆನ್ನಲ್ಲೇ ಈಗ ರಾಜಕೀಯ ವಾತಾವರಣ ಸ್ವಲ್ಪ ಹೀಟ್ ಆಗಿದೆ. ನಿಗಿ ನಿಗಿ ಕೆಂಡದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೇಸರಿ ಪಡೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ. ಆದರೆ ಕೇಸರಿ ಪಡೆ ಆಕ್ರೋಶವನ್ನು ಸರ್ಕಾರ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ, don't care ಅಂತ ಹೇಳ್ತಾ ಇದೆ. ರಾಜ್ಯದಲ್ಲಿ ಆರ್ ಎಸ್ ಎಸ್ ಸಂಘಟನೆಯ ಬಲವನ್ನ ಕುಗ್ಗಿಸಬೇಕು ಅಂತ ಹೇಳಿ ಸರ್ಕಾರ ನಿರ್ಧಾರವನ್ನ ಮಾಡದಂತೆ ಕಾಣಿಸ್ತಾ ಇದೆ. ಒಂದೇ ಬಾರಿ ನಿಷೇಧ ಅಂತ ಹೋದ್ರೆ ಆ ನಿಷೇಧದ ಪ್ರಕ್ರಿಯೆಯಲ್ಲಿ ರಾಜಕೀಯ ಸಂಘರ್ಷವೇ ಜಾಸ್ತಿ ಆಗುತ್ತೆ. ಅದರ ಬದಲಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ತನ್ನ ಶಕ್ತಿಯನ್ನ ಕುಗ್ಗಿಸುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಜರುಗಿಸಬೇಕೋ ಅದನ್ನು ಜರುಗಿಸಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದೆಯಂತೆ ಸರ್ಕಾರ. ಮೊದಲಿಗೆ ತಮಿಳುನಾಡು ಮಾದರಿಯಲ್ಲಿ ಕಾನೂನನ್ನು ರೂಪಿಸಲು ಚಿಂತನೆಯನ್ನು ನಡೆಸಲಾಗ್ತಾ ಇದೆ. ನಿಯಮಗಳನ್ನು ರೂಪಿಸಿದ್ದಾದರೆ ಸಾಧಕ ಬಾಧಕಗಳನ್ನು ಕೂಡ ಚರ್ಚಿಸಬೇಕಾಗತ್ತೆ. ಆ ನಂತರದಲ್ಲಿ ಪರಿಶೀಲಿಸಿ ವರದಿಯನ್ನು ನೀಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಂತರ ಕಾನೂನಿನ ಸಾಧಕ ಬಾಧಕಗಳನ್ನು ನೋಡಿಕೊಂಡು ನಿಷೇಧ ಮಾಡುವಂಥ ಪ್ರಯತ್ನವನ್ನು ಮಾಡಲಾಗುತ್ತೆ. ಬ್ಯಾನ್ ಮಾಡುವಂತೆ ಕೇಂದ್ರದ ಮೇಲೆ ಒತ್ತಡ ಏರುವಂಥ ತಂತ್ರ ಇದೆ. ಸದ್ಯಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧಿಸಿದರೆ ಸಾಕು, ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಹಾಗಾದರೆ ತಮಿಳುನಾಡು ಮಾದರಿ ಏನು? ತಮಿಳುನಾಡಿನಲ್ಲಿ ಹೇಗೆ ಅದನ್ನು ನಿಷೇಧ ಮಾಡಲಾಗಿದೆ ಅದನ್ನು ಕೂಡ ಗಮನಿಸೋಣ. ನೋಡಿ, ತಮಿಳುನಾಡಿನಲ್ಲಿ ಆರ್ ಎಸ್ ಎಸ್ನ ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಪೂರ್ವಾನುಮತಿ ಕಡ್ಡಾಯ. ಪೂರ್ವಾನುಮತಿ ತೆಗೆದುಕೊಂಡೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗತ್ತೆ ಆರ್ ಎಸ್ ಎಸ್ನವರು. ಎಲ್ಲಿ? ತಮಿಳುನಾಡಿನಲ್ಲಿ. ಸರ್ಕಾರಿ ಅಥವಾ ಅನುದಾನಿತ ಶಾಲೆ ಅಥವಾ ಸರ್ಕಾರಿ ಸ್ಥಳಗಳಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಪಡಿಲೇಬೇಕು. ಪೂರ್ವಾನುಮತಿ ಇಲ್ಲದೆ ಎಲ್ಲೆಂದರಲ್ಲಿ ಗಣವೇಷಧಾರಿಗಳು ಪಥಸಂಚಲನವನ್ನು ಮಾಡುವಂತಿಲ್ಲ. ಅದರಲ್ಲೂ ಸೂಕ್ಷ್ಮ ಪ್ರದೇಶಗಳಲ್ಲಿ ಪಥಸಂಚಲನಕ್ಕೆ ಅನುಮತಿ ಕಡ್ಡಾಯ. ಕೇರಳದಲ್ಲೂ ಕೂಡ ತಮಿಳುನಾಡು ಮಾದರಿಯಲ್ಲಿಯೇ ಆರ್ ಎಸ್ ಎಸ್ ಚಟುವಟಿಕೆಯ ಮೇಲೆ ನಿರ್ಬಂಧವನ್ನು ಹೇರಲಾಗಿದೆ. ಕೇರಳದ ದೇವಸ್ವಂ ವ್ಯಾಪ್ತಿಯ ದೇಗುಲಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮಗಳಿಗೆ ಅನುಮತಿ ಇಲ್ಲವೇ ಇಲ್ಲ. ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ಆರ್ ಎಸ್ ಎಸ್ನ ಟಾಕ್ ವಾರ್ ಮುಂದುವರಿತಾ ಇದೆ. ಆರ್ ಎಸ್ ಎಸ್ನ ಮುಟ್ಟಿದ್ರೆ ಭಸ್ಮ ಆಗ್ತೀರಿ ಅಂತ ಹೇಳಿ ಬಿಜೆಪಿ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಆರ್ ಎಸ್ ಎಸ್ ಅನ್ನ ಟಚ್ ಮಾಡೋಕ್ ಬಂದ್ರೆ ಸರ್ಕಾರ ಭಸ್ಮ ಆಗುತ್ತೆ.
ಬಿಜೆಪಿ ನಾಯಕರ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೂಡ ತಿರುಗೇಟು ಕೊಡ್ತಾ ಇದ್ದಾರೆ. ಆ ಪೈಕಿ ಕೈಗಾರಿಕೆ ಸಚಿವ ಎಂ ಬಿ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ. ಯಾರು ಯಾರನ್ನ ಭಸ್ಮ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಭಸ್ಮ ಮಾಡೋನು ಇದ್ದಾನೆ, ಇವ್ರ್ಯಾರು? ಬಿಜೆಪಿ ನಾಯಕರ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ವಲ್ಲಭಾಯ್ ಪಟೇಲ್ ಎರಡು ಬಾರಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿದ್ರು. ಬೀದರ್ನಲ್ಲಿ ಈ ವಿಚಾರವನ್ನ ಸಂತೋಷ್ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಗರು ಅದನ್ನ ಮರ್ತಿದ್ದಾರೆ, ಅವರಿಗೆ ಅದನ್ನ ನೆನಪಿಸಿಕೊಡಿ. ದೇಶ ಪ್ರೇಮ ಅನ್ನೋದು ಪ್ರತಿಯೊಬ್ಬ ಪ್ರಜೆಗಳಲ್ಲಿರುತ್ತೆ. ಆರ್ ಎಸ್ ಎಸ್ನಿಂದ ಎಕ್ಸ್ಟ್ರಾ ದೇಶ ಪ್ರೇಮ ಬರೋದಿಲ್ಲ ಅಂತ ಹೇಳಿ ಸಂತೋಷ್ ಲಾಡ್ ಕುಟುಕಿದ್ದಾರೆ.
ಯಾರು ಯಾರ್ಯಾರು ಭಸ್ಮ ಹಾಕ್ತಾರೋ ಏನೋ ಹಾಕ್ತಾರೋ ಇವ್ರ ಕೈಯಾಗಿಲ್ಲ ಅದು. ಅದು ಪ್ರಕ್ ಮ್ಯಾಲಿದ್ದಾನೆ ಒಬ್ರು ನೋಡೋನು, ಯಾರು ಭಸ್ಮ ಆಗ್ಬೇಕು ಯಾರು ಭಸ್ಮ ಆಗೋದಿಲ್ಲ ಅಂತೇಳಿ. ಯಾರ ಕೈ ಇವ್ರ ಕೈಯಲ್ಲಿ ಭಸ್ಮ ಮಾಡೋದಕ್ಕೆ ಶಕ್ತಿ ಇದೆಯಾ? ಭಸ್ಮ ಮಾಡೋರು ಮ್ಯಾಲಿದ್ದಾರೆ, ಅಲ್ಲಿಗೆ ನಾವು ಹೆದರ್ಬೇಕು. ಅವ್ರಿಗೊಬ್ರಿಗೆ ಶಕ್ತಿ ಇರೋದು. ಹಾಂ, ಯಾ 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 ಯಾವ ವ್ಯಕ್ತಿ ಕಡೆ ಆಗಲಿ ಯಾರ ಕಡೆ ಆಗಲಿ ಇದು ಭಸ್ಮ ಮಾಡುವಂಥ ಶಕ್ತಿ ಇಲ್ಲ.
ಗುಜರಾತ್ನಾಗೆ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು ಗೊತ್ತಲ್ಲ, ಮೂರು ಸಾವಿರ ಕೋಟಿ ಖರ್ಚು ಮಾಡಿ. ವಲ್ಲಭಾಯ್ ಪಟೇಲ್ ಸಾಹೇಬರು ಕಾಂಗ್ರೆಸ್ನ ಆವಾಗಿನ ಕಾಲದಾಗ ಇದ್ದಂಥ, ನಮ್ಮ ಸರ್ಕಾರದಾಗ ಇದ್ದಂಥ, ಕಾಂಗ್ರೆಸ್ ಸರ್ಕಾರದಿದ್ದಾಗಂತ ಹೋಮ್ ಮಿನಿಸ್ಟರ್ ಆಗಿದ್ದರು. ಅವಾಗ ಎರಡು ಬಾರಿ ಬ್ಯಾನ್ ಮಾಡಿದ್ರು ಅವರು ಆರ್ ಎಸ್ ಎಸ್ಸಿಗೆ. ಅವ್ರಿಗೆ ಮರ್ತಿದ್ದಂಗೆ ಇದಾರೆ, ಸ್ವಲ್ಪ ಗಮನ ಇರಲಿ ಅಂತೇಳಿ.
ಸರಿ ಸರ್, ದೇಶ ಪ್ರೀತಿಸೋರೆಲ್ಲ ಆರ್ ಎಸ್ ಎಸ್ ಪ್ರೀತಿಸ್ತಾರೆ ಅಂತ ಪೋಸ್ಟರ್ ಅಂಟಿಸ್ತಿದ್ದಾರೆ ಸರ್ ಬಿಜೆಪಿ.
ಅಲ್ಲ, ಅವ್ರು ಅಂಟಿಸ್ಲಿ. ಈಗ ಮತ್ತೆ ಹೆಂಗೆ ಅಲ್ಲ, ಅವ್ ಅವ್ರು ಏನೇನು ಹೇಳ್ಕೊಳ್ರಿ, ದೇಶ ಪ್ರೇಮಿ ಅಂತಕ್ಕಂಥ ಪ್ರತಿಯೊಬ್ಬರ ಹತ್ರ ಐತಿ.
ದೇಶ ದೇಶ ಪ್ರೇಮಿಯ ಸಂಘಟನೆ ಆರ್ ಎಸ್ ಎಸ್ ಇದೆ, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ.
ಈಗ ನೀವು ಆರ್ ಎಸ್ ಎಸ್ ಇದ್ದೀರಾ ನೀವು?
ನಾವು ಭಾರತ ದೇಶದ.
ಅದೇ ಮುಗೀತು. ಮತ್ತೆ ಭಾರತ ದೇಶದಾಗ ಇದ್ದವ್ರೆಲ್ಲರೂ ಮುಗೀತು, ಭಾರತೀಯರೇ. ಯಾರಿದ್ರೆ, ಯಾವ ಸಮಾಜದವ್ರು ಇದ್ರೆ ಎಲ್ಲರೂ ಭಾರತೀಯರು. ನಮ್ಮ ತಾಯಿ, ನಿಮ್ಮ ತಾಯಿ, ನಿಮ್ಮ ಅಜ್ಜಿ, ನಮ್ಮ ಅಜ್ಜಿ ಎಲ್ಲರೂ ದೇಶ ಪ್ರೇಮಿಯವರೇ. ಆರ್ ಎಸ್ ಎಸ್ ಇರ್ಬೇಕಂದ್ರೆ ಎಕ್ಸ್ಟ್ರಾ ಏನೋ ದೇಶ ಪ್ರೇಮಿ ಇರೋದಿಲ್ಲ. ಎಲ್ಲರೂ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ಭಾರತ ದೇಶ.
ಕಾಂಗ್ರೆಸ್ ನಾಯಕರ ಹೇಳಿಕೆಗಳಿಗೆ ಬಿಜೆಪಿ ತಿರುಗೇಟು ಕೊಡ್ತಾ ಇದೆ. ಬೆಂಗಳೂರಿನಲ್ಲಿ ಶಾಸಕ ಅಶ್ವತ್ಥನಾರಾಯಣ ವಾಗ್ದಾಳಿ ಮಾಡಿದ್ದಾರೆ. ಕಾಂಗ್ರೆಸ್ ಆಡಳಿತ ಬಿಟ್ಟು ದ್ವೇಷ ಸಾಧಿಸುವ ಕೆಲಸ ಮಾಡ್ತಾ ಇದೆ. ಕಾಂಗ್ರೆಸ್ ಆಡಳಿತವನ್ನ ಮರೆತು ಬಿಟ್ಟಿದೆ, ದ್ವೇಷವನ್ನ ಸಾಧಿಸ್ತಾ ಇದೆ. ತಾವು ಒಳ್ಳೇದು ಮಾಡೋದಿಲ್ಲ, ಬೇರೆಯವ್ರಿಗೂ ಒಳ್ಳೆಯದನ್ನ ಮಾಡೋಕ್ ಬಿಡೋದಿಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಒಳ್ಳೆ ಕೆಲಸ ಮಾಡಿ Priyank Kharge R S S ಮೇಲೆ ದ್ವೇಷ ಕಾರ್ತಾರೆ ಅಂತ ಹೇಳಿ ಮತ್ತೊಂದು ಕಡೆ ಎಸ್ ಆರ್ ವಿಶ್ವನಾಥ್ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಮಿಳುನಾಡಿನ ಮಾದರಿಯಲ್ಲಿ ನಿಷೇಧ ಹೇರ್ತಾರಂತೆ. ಕಾಂಗ್ರೆಸ್ನವರು ಏನೇ ನಿಷೇಧ ಮಾಡಿದ್ರು ಕೂಡ ಅದು ತಾತ್ಕಾಲಿಕ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದನೂ ಬರೀ ಎಡವಟ್ಟನ್ನೇ ಮಾಡ್ಕೊಂಡು ಬರ್ತಿದ್ದಾರೆ ಹೊರತು ಜನಪರವಾಗಿ ಆಡಳಿತವನ್ನು ಕೊಡದೆ ಪ್ರತಿದಿನನೂ ದ್ವೇಷ, ವೈಮನಸ್ಸು ಮೂಲಕ ತಮ್ಮ ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡು ದ್ವೇಷವನ್ನ ಸಾಧಿಸುವಂತ ಮಾಡ್ತಿದ್ದಾರೆ. ಅವರಂತೂ ಒಳ್ಳೆ ಕೆಲಸ ಮಾಡಲ್ಲ.
Priyank Kharge ಅವರು ನಿರಂತರವಾಗಿ ಅವರು ಮಂತ್ರಿ ಆದಾಗಲಿಂದ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮೇಲೆ ದ್ವೇಷವನ್ನು ಕಾರ್ತಾ ಇದ್ದಾರೆ. ಕಾರಣ ಏನು ಅಂತೇಳಿ ಗೊತ್ತಿಲ್ಲ. ಬಹುಶಃ ಕೇಂದ್ರದ ಕಾಂಗ್ರೆಸ್ನ ವರಿಷ್ಠರು ಅವ್ರಿಗೇನಾದರೂ ಸುಪಾರಿ ಕೊಟ್ಟಿರ್ಬೋದು, ನೀನು ಈ ಥರ ಮಾತಾಡಬೇಕು ಅಂತೇಳಿ. ಇತ್ತೀಚೆಗೆ ಆರ್ ಎಸ್ ಎಸ್ನ ನೂರು ವರ್ಷದ ಕಾರ್ಯಕ್ರಮ ನಡೀತಾ ಇರಬೇಕಾದ ಸಂದರ್ಭದಲ್ಲಿ ಈ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದು, ಮುಖ್ಯಮಂತ್ರಿಗಳು ಕೂಡ ಚೀಫ್ ಸೆಕ್ರೆಟರಿಗೆ ಬರೆದು ತಮಿಳುನಾಡು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆರ್ ಎಸ್ ಎಸ್ ಶುರುವಾಗಿ ನೂರು ವರ್ಷದಿಂದ ಕೂಡ ನಾನು ಕೂಡ ನಲವತ್ತೆಂಟು ವರ್ಷದಿಂದ ಸಂಘದ ಸ್ವಯಂ ಸೇವಕನಾಗಿ ನಾವೆಲ್ಲ ಕೂಡ ಶಾಖೆಗಳು ಮಾಡ್ತಾ ಇದ್ದಿದ್ದು ಸರ್ಕಾರಿ ಆವರಣದಲ್ಲೇ. ಅಂದರೆ ನೂರು ವರ್ಷಗಳಿಂದ ಕೂಡ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ ಈ ಒಂದು ಚಟುವಟಿಕೆಗಳನ್ನು ನಿಯಂತ್ರಿಸೋಕ್ಕೆ ಇವ್ರ ಕೈಯಲ್ಲಿ ಆಗಲಿಲ್ಲ. ಇವತ್ತು ಏಕಾಏಕಿ ಈ ಒಂದು ಕ್ಯಾಬಿನೆಟ್ ವಿಸ್ತರಣೆ ಸಂದರ್ಭದಲ್ಲಿ ಬಹುಶಃ ಒಂದು ಒಳ್ಳೆ ಹುದ್ದೆ ಕೊಡಲಿ ಅಂತೇಳಿ.